ಮಾರ್ಚ್ 2ರಂದು ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಕಿವುಡು ಮಾಡಿದ ಕಿತಾಪತಿ ಹಾಸ್ಯಭರಿತ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದು ರಂಗ ಸಂಪದದ ಅಧ್ಯಕ್ಷ ಡಾಕ್ಟರ್ ಅರವಿಂದ್ ಕುಲಕರ್ಣಿ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಹವ್ಯಾಸಿ ನಾಟಕಗಳು ಬಂದು ವೃತ್ತಿ ನಾಟಕಗಳ ಸಂಖ್ಯೆ ಕಡಿಮೆಯಾಗುತ್ತಾ ಬಂದಿತ್ತು. ದೂರದರ್ಶನ, ಯೂಟ್ಯೂಬ್ಗಳ ಹಾವಳಿಯಿಂದ ಇಂದು ವೃತ್ತಿ ರಂಗಭೂಮಿ ನಶಿಸಿ ಹೋಗುತ್ತಿವೆ. ವೃತ್ತಿ ರಂಗಭೂಮಿ ಕಲಾವಿದರ ಜೀವನ ದುಸ್ತರವಾಗಿದೆ ಎಂದರು.
ಇವತ್ತು ನಾನು ಹವ್ಯಾಸಿ ನಾಟಕ ತಂಡದ ಒಂದು ಅಧ್ಯಕ್ಷ. 46 ವರ್ಷಗಳಿಂದ ರಂಗಸಂಪದ ಬೆಳಗಾವಿಯಾಗಿದೆ, ನಿಮಗೆಲ್ಲ ಗೊತ್ತು. ಮುದ್ದಾಮ ನನಗಿಲ್ಲಿ ಬರಬೇಕು ಅಂತ ನನಗೂ ಅನ್ನಿಸ್ತು, ಪ್ಲಸ್ ಅವರು ಅಂದರು, ಸರ್ ಬಂದು ನೀವು ಸ್ವಲ್ಪ ಮಾತಾಡಿದ್ರೆ ಚಲೋ ಆಗ್ತಾ ಅಂತ. ಯಾಕಂದರೆ ಕಂಪ್ನಿ ನಾಟಕಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗ್ತಾ ಇದೆ ಅಂತ ನನಗಿಂತ ಚಲೋ ನಿಮಗೂ ಗೊತ್ತು. ಒಂದಾನೊಂದು ಕಾಲ ಇತ್ತು, ನಮ್ಮ ಹೆಣ್ಗಿ ಬಾಳಪ್ಪನವ್ರು ಇರ್ಬೋದು, ಗುಬ್ಬಿ ವೀರಣ್ಣ ಇರ್ಬೋದು, ಅಥವಾ ಹಿರಣ್ಯ ಇರ್ಬೋದು. ಆ ಕಡೆ ಇಡೀ ಕರ್ನಾಟಕದಾಗ ಕಂಪ್ನಿ ನಾಟಕಗಳ, ವೃತ್ತಿಪರ ನಾಟಕಗಳ ಸಂಘಗಳದ್ದು ಏನಿತ್ತು ಒಂದು ದಬಾವಿತ್ತು. ಸಾಕಷ್ಟು ನಾಟಕಗಳು ಇಡೀ ಕರ್ನಾಟಕ ಸತತವಾಗಿ ನಡೀತಾ ಇತ್ತು. ಆದ್ರೆ ಸಾವಕಾಶ ಏನಾಗ್ತಾ ಬಂತು, ಹವ್ಯಾಸಿ ನಾಟಕ ತಂಡಗಳು ಪ್ರಾರಂಭವಾದವು. ಆ ಹವ್ಯಾಸಿ ನಾಟಕ ತಂಡಗಳು ಇವತ್ತು ಬೆಳಗಾವಿ ಇದು ಬೆಂಗಳೂರಲ್ಲಿ 112 ಹವ್ಯಾಸಿ ನಾಟಕ ತಂಡಗಳು ಬೆಂಗಳೂರು ಒಂದೇ ಸಿಟಿಯಲ್ಲಿ, ಬೇರೆ ಬೇರೆ ಊರಲ್ಲಿ ಅವು. ಸೊ ಹವ್ಯಾಸಿ ನಾಟಕ ತಂಡಗಳು ಬಂದ ಮೇಲೆ ಈ ಕಂಪ್ನಿ ನಾಟಕಗಳದ್ದು ಏನಾಯಿತು, ಪರಿಸ್ಥಿತಿ ಸ್ವಲ್ಪ ಬಿಗಡಾಯಿಸ್ತು. ಇವತ್ತು ಬನಶಂಕರಿ ಜಾತ್ರೆ ಅಥವಾ ಕೆಲವು ಜಾತ್ರೆ ಇದ್ದಲ್ಲಿ ಮಾತ್ರ ಒಂದು ಈ ಕಂಪ್ನಿ ನಾಟಕಗಳು ನಡೀತಾವೆ. ಆದರೆ ಮೇನ್ ಡಿಫ್ರೆನ್ಸು ಹವ್ಯಾಸಿ ನಾಟಕ ತಂಡಗಳ ಮತ್ತು ಕಂಪ್ನಿ ನಾಟಕಗಳ ತಂಡ ಅಂದ್ರೆ ನಮಗದು ಹವ್ಯಾಸ, ಆದರೆ ಕಂಪ್ನಿಯವರಿಗೆ ಅದು ಬದುಕು, ಅದು ಊಟ, ಅದು ದಿನಂಪ್ರತಿ ಅದಿಲ್ಲ ಅಂದ್ರೆ ಅವ್ರ ಮೇಲೆ ನಮ್ಮಲ್ಲಿ ಏನು ಇರೋದಿಲ್ಲ. ಹವ್ಯಾಸಿ ನಾಟಕ ತಂಡದಾಗ ಹೆಂಗೆ ಎಲ್ಲರೂ ಎಲ್ಲ ಖರ್ಚು ಮಾಡ್ತೀವಿ ಅಥವಾ ಅಲ್ಲಿ ನಡೀತದೆ. ಆದ್ರೆ ಅಲ್ಲಿ ಕನಿಷ್ಠ 20-25 ಕುಟುಂಬಗಳಿಗೆ ಅವ್ರು ಆಧಾರವಾಗಿರ್ತಾರೆ. ಕಂಪ್ನಿ ನಾಟಕಗಳು 20-25 ಕುಟುಂಬಗಳಿಗೆ. ಕೆಲವೊಂದು ಸಲ ನಾ ಹೋಗಿ ನೋಡಿರ್ತೀನಿ, ಮೊನ್ನೆ ಕಮತಿಗೆ ಇದು ಟೆಂಟ್ ಬಂದಾಗ ಒಳಗೆ ಹೋಗಿ ನೋಡಿದೆ, ಅಲ್ಲೇ ಸೈಡ್ ಶೆಡ್ನ್ಯಾಗ ಅವ್ರ ಗಂಡ ಹೆಂಡತಿ ಮಕ್ಕಳು ಇರ್ತಾರೆ, ಅಲ್ಲೇ ನಾಯಿ ಮರಿ ಅಡ್ಡಾಡ್ತಿರ್ತಾವೆ, ಕೋಳಿ ಮರಿ ಅಡ್ಡಾಡ್ತಿರ್ತಾವೆ. ಆದ್ರೆ ಅವರು ಅಲ್ಲಿ ಅಂಥ ಬದುಕಿನಿಂದ ಸ್ಟೇಜ್ ಮೇಲೆ ಬಂದರು ಅಂದ್ರೆ ಬೇರೆ ಆಗಿಬಿಡ್ತಾರೆ. ರಾಜ್ಕುಮಾರ್ ಇದ್ದರೆ ರಾಜ್ಕುಮಾರ್ ಆಗ್ತಾರೆ, ಬಸವೇಶ್ವರ ಇದ್ದರೆ ಬಸವೇಶ್ವರ ಆಗ್ತಾರೆ. ಅದು ಏನಿದೆಯಲ್ಲ, ಖಂಡಿತವಾಗಿಯೂ ನಾನು 40 ವರ್ಷದಿಂದ ಥಿಯೇಟ್ರ್ ಮಾಡ್ತಾಯಿದ್ದೀನಿ, ಆದರೆ ನಿಜವಾದ ಕಲಾಕಾರ.
ವೃತ್ತಿ ರಂಗಭೂಮಿ ಸಾಕಷ್ಟು ನಾಟಕಗಳು ಸಮಾಜದ ಮೇಲೆ ಪ್ರಭಾವ ಬೀರಿವೆ. ನೂರಾರು ಕುಟುಂಬಗಳನ್ನ, ಸಾವಿರಾರು ಜನರನ್ನ ತಿದ್ದಿ ತೀಡಿ ಸರಿದಾರಿಗೆ ತಂದಿವೆ. ತಿಳುವಳಿಕೆಯನ್ನು ಹೇಳುವ ನಾಟಕಗಳಿವೆ. ಪ್ರೇಕ್ಷಕರನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ದ್ವಂದ್ವಾರ್ಥದ ಸಂಭಾಷಣೆಗಳು ಇರುತ್ತವೆ. ಅವು ಅನಿವಾರ್ಯವೂ ಕೂಡ. ಇಲ್ಲಿಯ ಕಲಾವಿದರು ಯಾವುದೇ ಹವ್ಯಾಸಿ ಕಲಾವಿದರಿಗಿಂತಲೂ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ ಎಂದರು. ವೀರೇಶ್ ಚಳಗೇರಿ, ಮೀನಾಕ್ಷಿ ದಾವಣಗೆರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.